ಮೆಟ್ರಿಕ್ ಮೇಳ ಅಂತ ಏನು ಆಹಾರ ಮೇಳ ನಮ್ಮ ಉರ್ದು ಶಾಲೆಯಲ್ಲಿ ಕುರುಬರಪೇಟೆಯ ಮೈನ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏನು ಹಮ್ಮಿಕೊಂಡಿದ್ದಾರೆ ಈ ಮೆಟ್ರಿಕ್ ಮೇಳ ಅಂತ ಆಹಾರ ಮೇಳ. ಈ ಮೇಳವು ನಮ್ಮ ಫೈಜುಲ್ಲಾ ಸರ್ ಏನು ನಮ್ಮ HM ಇದ್ದಾರೆ, ಅವರ ಒಂದು ನೇತೃತ್ವದಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರು ಇವತ್ತು ಬಂದು ಈ ಮಕ್ಕಳಿಗೆ ಪ್ರೋತ್ಸಾಹ ನೀಡಲಿಕ್ಕೆ ಅವ್ರು ಏನು ಕೆಲವರು ಸೌತೆಕಾಯಿ, ನಮ್ಮ ಬಾಳೆಹಣ್ಣು ಇರ್ಬೋದು, ಸ್ವೀಟ್ಸ್ ಇರ್ಬೋದು, ಮತ್ತೆ ಸ್ನ್ಯಾಕ್ಸ್ ಇರ್ಬೋದು, ಮತ್ತೆ ಬೇರೆ ಬೇರೆ ರೀತಿ ಪಾನಿಪುರಿ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಚಾಟ್ಸು, ಎಲ್ಲ ರೀತಿಯಲ್ಲಿ ಅವ್ರವ್ರದೇ ಶೈಲಿಯಲ್ಲಿ ಅವ್ರವ್ರದೇ ಒಂದು ಸ್ವೀಟ್ಸ್ ಇರ್ಬೋದು, ಬೇರೆ ಬೇರೆ ತರ ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೊಂದು ಪ್ರೋತ್ಸಾಹ ನೀಡಲಿಕ್ಕೆ ಈ ಸ್ಥಳೀಯ ಮುಖಂಡರು, ನಮ್ಮ ತಾಲೂಕಿನ ಎಲ್ಲ ಮುಖಂಡರುಗಳು ಬಂದು ಇದಕ್ಕೆ ಪ್ರೋತ್ಸಾಹ ನೀಡಲಿಕ್ಕೆ ಪರ್ಚೇಸ್ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಪ್ರಾಥಮಿಕ ಶಿಕ್ಷಣದಿಂದನೇ ಇದೇನು ಅವ್ರ ವ್ಯಾಪಾರ ಯಾವ ಯಾವ ತರ ಮಾಡಬೇಕು, ವ್ಯಾಪಾರದ ಶೈಲಿ ಯಾವ ತರ ಇರಬೇಕು, ಅವರು ಯಾವ ತರ ಸ್ಟಾಲ್ ಹಾಕೋಬೇಕು, ಜನರ ಜೊತೆ ಯಾವ ರೀತಿ ವ್ಯವಹಾರ ಮಾಡಬೇಕು, ಅದನ್ನ ಏನ್ ಅವ್ರು ತಗೊಬಂದಿರ್ತಾರೆ ಅದನ್ನ ನೀಟಾಗಿ ಜನರಿಗೆ ಯಾವ ರೀತಿ ಪರಿಚಯ ಮಾಡಿ, ಮತ್ತೆ ಅದನ್ನ ಈ ತರ ಒಳ್ಳೆ ನಾವು ಇದನ್ನ ರೆಡಿ ಮಾಡಿದೀವಿ, ಇದು ಹೈಜಿನಿಕ್ ಆಗಿದೆ, ಇದು ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಮಕ್ಕಳು ಮಾರಾಟ ಇಲ್ಲಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಅವ್ರ ತಂದೆ ಪೇರೆಂಟ್ಸ್ ಬಂದು ಕೂಡ, ಪೇರೆಂಟ್ಸ್ ಮತ್ತೆ ಖಾಸಗಿ ಶಾಲೆಯ ಮಕ್ಕಳು ಕೂಡ ಇವತ್ತು ಅದನ್ನ ಕೊಂಡ್ಕೊಂಡು ಮಕ್ಕಳಿಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಏನು ಈ ಮೇಳದಲ್ಲಿ ಏನು ಪಾರ್ಟಿಸಿಪೇಟ್ ಮಾಡಿರುವ ಎಲ್ಲ ನಮ್ಮ ಶಾಲಾ ಮಕ್ಕಳಿಗೆ ಕೂಡ ನಾನು ವಿಶೇಷವಾಗಿ ಧನ್ಯವಾದ ತಿಳಿಸ್ತಾ, ಅದೇ ರೀತಿ ಇಲ್ಲಿ ಏನು ಪರ್ಚೇಸ್ ಮಾಡ್ತಾ ಇದ್ದಾರೆ ಖಾಸಗಿ ಶಿಕ್ಷಣ ಸಂಸ್ಥೆಯ ಮಕ್ಕಳು ಕೂಡ ಬಂದಿದ್ದಾರೆ, ಬೇರೆ ಬೇರೆ ಶಾಲೆಯ ಶಿಕ್ಷಕರು ಬಂದಿದ್ದಾರೆ, ಪೋಷಕರು ಬಂದಿದ್ದಾರೆ. ಪ್ರತಿಯೊಬ್ಬರು ಕೂಡ ನಾನು ವಿಶೇಷವಾಗಿ ಧನ್ಯವಾದ ತಿಳಿಸ್ತಾ ಅವ್ರ ಮಕ್ಕಳ ಭವಿಷ್ಯ ಉಜ್ವಲವಾಗಿ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಇವತ್ತು ಮುಖ್ಯವಾಗಿ ನಮ್ಮ ಈ ಶಾಲೆಯ ಒಂದ್ ರೀತಿ ಹೇಳ್ಬೇಕಂತ ಹೇಳಿದ್ರೆ ಇದು ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮ ಪಟ್ಟಿರುವ ನಮ್ಮ ಮುನೇಶ್ ಸರ್ ಅವರು, ಅಂದ್ರೆ ಅವರು ನಮ್ಮ ಜೋಗಲಕಾಷ್ಟಿಯ ಮುನೇಶ್ ಸರ್ ಅವರು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ನ ಅಧ್ಯಕ್ಷರು. ನೋಡಿ, ಈ ಮಕ್ಕಳಿಗೆ ಯಾವಾಗಿಂದ ನಾನು ನೋಡ್ತಾ ಇದ್ದೀನಿ, ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಅಂತ ಮಕ್ಕಳಿಗೆ, ಈ ಪ್ರೈವೇಟ್ ಶಾಲೆ ಮಕ್ಕಳಲ್ಲ ಇವರು, ಗೌರ್ಮೆಂಟ್ ಶಾಲೆ, ಇದೇ ಶಾಲೆ ಮಕ್ಕಳು. ಅಂದ್ರೆ ಅವ್ರಿಗೆ ಒಳ್ಳೆ ಯೂನಿಫಾರ್ಮ್ ಅನ್ನ, ಟ್ರ್ಯಾಕ್ ಸೂಟ್ ಅನ್ನ ಕೊಟ್ಟಿದ್ದಾರೆ. ಇದೇ ಶಾಲೆಗೆಲ್ಲ ನಮ್ಮ ತಾಲೂಕಿನ 2500 ಮಕ್ಕಳುಗಳಿಗೆ ಅವ್ರು ಕೊಟ್ಟಿದ್ದಾರೆ. ವಿಶೇಷವಾಗಿ ಅವ್ರು ಬರ್ಬೇಕಾಗಿತ್ತು, ಅವರು ವಿದೇಶ ಪ್ರವಾಸದಲ್ಲಿ ಇರೋದ್ರಿಂದ ಅವ್ರು ಬರ್ಲಿಕ್ಕಾಗ್ಲಿಲ್ಲ. ಆದ್ರೂ ಕೂಡ ಅವರ ಗುರುತು ಇಲ್ಲಿದೆ ನೋಡಿ. ಅವ್ರಿಲ್ಲ ಅಂದ್ರೆ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದ್ ಕಡೆ ಹೇಳ್ತಾರೆ, ನಾವ್ ಇಲ್ಲ ಅಂದ್ರೆ ಕೂಡ ನಾವು ಒಂದ್ ಚುಕ್ಕೆ ಇಟ್ಬಿಟ್ಟು ಹೋಗಿದ್ರು ಕೂಡ ಆ ಚುಕ್ಕೆ ನೋಡ್ಬಿಟ್ಟು ನಮ್ ಜನ ನೆನ್ಸ್ಕೊಳ್ಬೇಕು, ಆ ರೀತಿ ನಾವು ಕೆಲಸ ಸಮಾಜದಲ್ಲಿ ಮಾಡ್ಬಿಟ್ಟು ಹೋಗ್ಬೇಕು ಅಂತ ಹೇಳಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರು ಇಲ್ಲಿ ನಮ್ ದೇಶದಲ್ಲಿ ಇಲ್ಲ, ವಿದೇಶದಲ್ಲಿ ಪ್ರವಾಸದಲ್ಲಿ ಇದ್ರು ಕೂಡ ಅವರು ಪಾಪ ಈ ಮಕ್ಕಳೆಲ್ಲ ಅವ್ರದೇ ಏನ್ ಟ್ರ್ಯಾಕ್ ಸೂಟ್ ಅನ್ನ ಹಾಕೊಂಡಿದ್ದಾರೆ. ಅವ್ರದ್ದು ಕೊಡುಗೆ ಅಪಾರವಾಗಿದೆ ನಮ್ಮ ಶಾಲೆಗೆ. ವಿಶೇಷವಾಗಿ ಅವ್ರಿಗೆ ಈ ಶಾಲೆಯ SDMC ಪರವಾಗಿ, ನಮ್ಮ ಶಿಕ್ಷಕರ ವೃಂದದ ಪರವಾಗಿ, ನಮ್ಮ ಎಲ್ಲ ಮಕ್ಕಳ ಪರವಾಗಿ ನಾನು ಧನ್ಯವಾದ ತಿಳಿಸ್ತಾ, ಅವರು ಈ ಕಾರ್ಯಕ್ರಮದಲ್ಲಿ ಇದ್ದಿದ್ರೆ ಇನ್ನ ಚೆನ್ನಾಗಿರ್ತಾ ಇತ್ತು ಅಂತ ಈ ಸಂದರ್ಭದಲ್ಲಿ ಮಿಸ್ ಮಾಡ್ಕೊಂತ ಇದ್ದೀನಿ.
ಅದಕ್ಕೆ ನಾನು ವಿಶೇಷವಾಗಿ ಮುನೇಶ್ ಸಾಹೇಬ್ರಿಗೆ ನಮ್ಮ ಕುರುಬರಪೇಟೆ ಪರವಾಗಿ, ನಮ್ಮ ಶಾಲೆ ಪರವಾಗಿ, SDMC ಪರವಾಗಿ, ಪ್ರತಿಯೊಬ್ಬರ ಪರವಾಗಿ ನಾನು ವಿಶೇಷವಾಗಿ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಅದೇ ರೀತಿ ಅವರ ಒಂದು ಸೇವೆ ನಮ್ಮ ಶಾಲೆ ಮೇಲೆ ಇರಲಿ, ಅವರ ಸಹಕಾರ ನಮ್ಮೆಲ್ಲರಿಗೂ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅವ್ರಿಗೆ ಮತ್ತೊಮ್ಮೆ ಮಗ್ದೊಮ್ಮೆ ನಮ್ಮ ಶಾಲೆಯ ಪರವಾಗಿ ಧನ್ಯವಾದ ತಿಳಿಸ್ತಾ ಇದ್ದೀನಿ.